ಇದೊಂದು ಸಿಲ್ಕ್ ಅನ್ನೋದು ನಮ್ಮ ಜಿಲ್ಲೆ ಜಿಲ್ಲೆಯ ಜೀವಾಳ. ಇದನ್ನು ಅಭಿವೃದ್ಧಿ ಮಾಡಲಿಕ್ಕೆ ಅಥವಾ ಇದರ ಮೇಲೆ ಕೆಲಸ ಮಾಡಲಿಕ್ಕೆ ನನಗೊಂದು ಅವಕಾಶ ಸಿಕ್ಕಿದೆ. ಅವಕಾಶ ಉಪಯೋಗಿಸ್ಕೊಂಡು ಮಾಡಿ ಉಪಯೋಗ ಮಾಡಿಕೊಂಡು ರೈತರಿಗೆ ಮತ್ತು ಇದರ ಕೆಲಸ ಮಾಡ್ತಕ್ಕಂಥ ಉದ್ಯಮಿಗಳಿಗೆ ಒಳ್ಳೆಯದನ್ನು ಮಾಡಲಿಕ್ಕೆ ಎಲ್ಲ ಪ್ರಯತ್ನವನ್ನು ನಾನು ಮಾಡ್ತೇನೆ.
ಸರ್, ಇವತ್ತೇನೋ ನಿಮಗೆ ಪಕ್ಷ ಗುರುತಿಸಿ ಒಂದು ರೇಷ್ಮೆ ಮಾರಾಟ ಮಂಡಳಿ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಒಂದು ಮಂಡಳಿನ ಯಾವ ರೀತಿ ಒಂದು ಅಭಿವೃದ್ಧಿ ಪಥದಲ್ಲಿ ಕೊಂಡೊಯ್ಕೋಬೇಕು?
ಇಲ್ಲ, ಈಗ ತಾನೇ ನಾನು ಒಳಗಡೆ ಕಾಲಿಟ್ಟಿದ್ದೇನೆ. ಇದ್ರ ಬಗ್ಗೆ ಸಾಕಷ್ಟು ಚರ್ಚೆ ಮಾಡಬೇಕು. ಅಧಿಕಾರಿಗಳಿದ್ದಾರೆ, ಅವ್ರ ಜೊತೆ ಎಲ್ಲ ಕೂತ್ಕೊಂಡು ಚರ್ಚೆ ಮಾಡಿ, ಮತ್ತು ರೀಲರ್ಸ್ಗಳ ಜೊತೆ ಮತ್ತು ರೈತರ ಜೊತೆ ಕೂತ್ ಕೂತ್ಕೊಂಡು ಚರ್ಚೆ ಮಾಡಿ, ಅವರ ಅವಶ್ಯಕತೆಗಳೇನಿದೆ ಮತ್ತು ಉಪಯೋಗ ಏನಿದೆ ಅನ್ನೋದನ್ನು ಕೂತ್ಕೊಂಡು ಚರ್ಚೆ ಮಾಡಿ, ಸಾಧಕ ಬಾಧಕಗಳನ್ನು ನೋಡಿ ಏನು ಕೆಲಸ ಮಾಡಬೇಕು ಅಂತ ತೀರ್ಮಾನ ಮಾಡಿ ಒಳ್ಳೆ ಕೆಲಸ ಮಾಡೋ ಪ್ರಯತ್ನ ಮಾಡ್ತೀನಿ.
ಏನು ರೈತರಿಗೆ ರೇಷ್ಮೆ ಬೆಳೆಯಂಥವರಿಗೆ ಏನಾದ್ರು ಗೊಬ್ಬರಗಳೇ
ಈಗ ರೈತ ರೀಲರ್ಸ್ಗಳು ಚೆನ್ನಾಗಿದ್ದರೆ ರೈತರು ಚೆನ್ನಾಗಿರ್ತಾರೆ, ರೈತರು ಚೆನ್ನಾಗಿದ್ದರೆ ದೇಶ ಚೆನ್ನಾಗಿರುತ್ತೆ. ಇದೆಲ್ಲ ಒಂದಕ್ಕೊಂದು ಕೊಂಡಿ. ಈ ಎಲ್ಲ ಕೊಂಡಿಯನ್ನು ಜೊತೆಗೆ ತಗೊಂಡು ಹೋಗ್ಬೇಕಾಗುತ್ತೆ. ಆ ಕಾರಣಕ್ಕೋಸ್ಕರ ಈ ಮಾರಾಟ ಮಂಡಳಿ ಅನ್ನೋದು ದೊಡ್ಡ ಉದ್ದೇಶ ಇಟ್ಕೊಂಡು ಸರ್ಕಾರ ಸುಮಾರು ನಲವತ್ತೊಂಬತ್ತು ವರ್ಷದಿಂದ ಮಾಡಿದೆ. ಇದಕ್ಕೆ ನನಗೆ ಈಗ ಜವಾಬ್ದಾರಿ, ಇಲ್ಲಿವರೆಗೂ ಮಂತ್ರಿಗಳು ಇದನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ರು, ಈಗ ನನಗೆ ಅವಕಾಶ ಸಿಕ್ಕಿದೆ. ಅವಕಾಶವನ್ನು ಒಳ್ಳೆ ರೀತಿ ಉಪಯೋಗಿಸ್ಕೊಳ್ತೇನೆ.
ಪಕ್ಷದ ವರಿಷ್ಠರಿಗೆ ಏನ್ ಹೇಳಕ್ ಬಯಸ್ತೀರಾ ಸರ್?
ದೊಡ್ಡ ಮಟ್ಟದ ಧನ್ಯವಾದವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
greater Bengaluru ಬಗ್ಗೆ ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ವ್ಯಕ್ತಪಡಿಸ್ತೀರಾ ಸರ್?
Okay sir, thank you. Greater Bengaluru ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್?
ಗ್ರೇಟರ್ ಬೆಂಗಳೂರು ಬಿಡದಿ ಬಗ್ಗೆ ಹೇಳ್ತಾ ಇದ್ದೀರಾ?
ಇಲ್ಲ ಇಲ್ಲ, ಬೆಂಗಳೂರು ಸರ್.
ಎಲ್ಲ ಬೆಂಗಳೂರು.
ಇಲ್ಲ, ಈಗ ಗ್ರೇಟರ್ ಬೆಂಗಳೂರು ಮಾಡಿದ್ದು ಆಡಳಿತವನ್ನು ಒಂದು ಒಳ್ಳೆ ರೀತಿ ಮಾಡಲಿಕ್ಕೋಸ್ಕರ, ಎಲ್ಲ ಭಾಗದಲ್ಲೂ ಒಂದೇ ರೀತಿಯ ಅಭಿವೃದ್ಧಿ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಐದು ಭಾಗ ಮಾಡಿದ್ದಾರೆ. ಇದು ನಿಜವಾಗ್ಲೂ ಒಳ್ಳೆಯ ನಡೆ. ಇದರ ಸಂಪೂರ್ಣ ಕೀರ್ತಿ ಯಶಸ್ಸು ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರಿಗೆ ಮತ್ತು ನಮ್ಮ ಮುಖ್ಯಮಂತ್ರಿಗಳು ಶಿವ ಸಿದ್ದರಾಮಯ್ಯನವ್ರಿಗೆ ಸಲ್ಲಬೇಕು. ಇದರಿಂದ ಒಳ್ಳೆ ಕೆಲಸ ಆಗುತ್ತೆ.